ತಡೆಯೋ ಉದ್ದೇಶ ಏನು ಅಂದರೆ, ಇದುವರೆಗೂ ಕೂಡ ಆ ಕೋಚಿಮುಲ್ ಒಂದು ಮನೆ ಅಂತಾಗಿತ್ತು. ಅಧ್ಯಕ್ಷರು ಅಲ್ಲಿ ಇಲ್ಲ ಅಂದ್ರೂ ಕೂಡ ಸಂಪೂರ್ಣ ಎಲ್ಲ ವ್ಯವಹಾರಗಳು ಇತ್ತೀಚೆಗೆ ಕೂಡ ಒಂದು ಮೂರ್ನಾಲ್ಕು ಟೆಂಡರ್ ಆಗಿದೆ. ಆಕ್ಚುಲಿ ಕೋಡ್ ಆಫ್ ಕಂಡಕ್ಟ್ ಸಮಯದಲ್ಲಿ ಟೆಂಡರ್ಗಳನ್ನು ಅನುಮೋದನೆ ಮಾಡಬಾರ್ದು. ಉದ್ದೇಶಪೂರ್ವಕವಾಗಿ ಒಂಬತ್ತು ಕೋಟಿ ಆರು ಕೋಟಿಗೆ ಟೆಂಡರ್ಗಳನ್ನು ಅನುಮೋದನೆ ಮಾಡಿ ಬೇಕಾಬಿಟ್ಟಿ ಖರೀದಿ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಇದೇನಾಗಿದೆ, ಅಂಧ ದರ್ಬಾರ್ ಅಂತ ಹೇಳ್ತೀವಿ. ಈ ಅಂಧ ದರ್ಬಾರ್ ಮಾಡ್ತಕ್ಕಂಥದ್ದು ಕೋಚಿಮುಲಲ್ಲಿ ಭಾಳ ವರ್ಷದಿಂದ ಬಂದಿದೆ. ಅವರಿಗೆ ಎಸ್ ಎನ್ ನಾರಾಯಣ ಸ್ವಾಮಿ ಏನಾದರೂ ಕೂಡ ಒಳಗಡೆ ಎಂಟ್ರಿ ಆಗಿಬಿಟ್ರೆ ನಮ್ಮ ಅಂಧ ದರ್ಬಾರ್ ಮಾಡಲಿಕ್ಕೆ ಜೊತೆಗೆ ಕುಟುಂಬದ ಸೊತ್ತಾಗಿ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ ಅಂತೇಳಿ ಬಹಳಷ್ಟು ಕೂಡ ನಾನಾ ರೀತಿಯಲ್ಲಿ ಅದನ್ನೆಲ್ಲ ಕೂಡ ನಾನು ಹೇಳೋದಕ್ಕೆ ಇಚ್ಛೆ ಪಡೋದಿಲ್ಲ. ಯಾರೋ ಹೇಳಿದ್ರು ನಾನು ರಾಜೀನಾಮೆ ಕೊಡ್ತೀನಿ ಪ್ರೂವ್ ಮಾಡಿಬಿಟ್ರೆ ಅಂತ. ಅದನ್ನು ಈಗ ಮಾತಾಡೋದು ಬೇಡ. ಸಮಯ ಬಂದಾಗ ಯಾರ್ಯಾರು ಎಲ್ಲೆಲ್ಲಿ ಯಾರ್ಯಾರು ದೂರವಾಣಿ ಕರೆ ಮಾಡಿದ್ರು, ಯಾರ್ಯಾರಿಗೆ ಘೋಷಣೆ ಮಾಡಿದ್ರು, ಅವರ ಎಲ್ಲೆಲ್ಲ ಸ್ಥಳಗಳಲ್ಲಿ ಏನೇನು ಚರ್ಚೆ ಆಯಿತು, ಇವೆಲ್ಲವೂ ನಾನು ಬಹಿರಂಗಪಡಿಸ್ತೇನೆ. ಇದು ಸೂಕ್ತ ಸಮಯ ಅಲ್ಲ, ಅದರ ನನಗೆ ಅಗತ್ಯ ಕೂಡ ಇಲ್ಲ. ಈಗ ನೋಡಿ, ನಾನು ಡೈರೆಕ್ಟರ್ ಆದರೆ ಅಲ್ಲಿ ಏನೇನು ರೈತರಿಗೆ ಮೋಸ ಮಾಡಿ ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡಿದ್ದಾರೆ ಅವನ್ನೆಲ್ಲ ಕೂಡ ತನಿಖೆ ಮಾಡಿಸಿ ಕಾನೂನು ಪ್ರಕಾರ ಆ ಶಿಕ್ಷೆ ಕೊಡಿಸತಕ್ಕಂಥ ಕೆಲಸವನ್ನು ಮಾಡ್ತೇನೆ.
ಸಮಯದಲ್ಲಿ ವಿಚಾರ
ರೈತರಿಗೆ ಇವತ್ತು ಅಲ್ಲಿ ಏನು ಪೋಲಾಗ್ತಾ ಇದೆ, ನೂರಾರು ಕೋಟಿ ರೂಪಾಯಿ ಬಡ್ಡಿ ಕಟ್ತಾ ಇದ್ದೀವಿ, ಅದರ ಅಗತ್ಯ ಇರಲಿಲ್ಲ. ಇವತ್ತು ಆ ಬಡ್ಡಿ ಹಣ ಉಳಿದಿದ್ರೆ ನಮ್ಮ ರೈತರಿಗೆ ಒಂದು ಲೀಟರ್ ನಾವು ಐದು ರೂಪಾಯಿ ಜಾಸ್ತಿ ಕೊಡ್ಬೋದಾಗಿತ್ತು. ಏನೇನು ಲ್ಯಾಪ್ಸಸ್ ಇದೆ ಇವೆಲ್ಲವನ್ನು ಕೂಡ ಕಡಿವಾಣ ಹಾಕಿ ರೈತರ ಪರವಾಗಿ ನಿಂತು ರೈತರಿಗೆ ಹೆಚ್ಚಿನ ಹಾಲಿನ ಬೆಲೆ ಕೊಡೋದಕ್ಕೆ ಮತ್ತು ಸೊಸೈಟಿಗಳನ್ನು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ಅವರು ಪ್ರೋತ್ಸಾಹ ಕೊಡೋದಕ್ಕೆ ಮತ್ತು ಹಾಲು ಉತ್ಪಾದನೆ ಮಾಡ್ತಕ್ಕಂಥ ರೈತ ಮಹಿಳೆಯರ ಪರವಾಗಿ ನಿಂತು ಅವರಿಗೆ ಅವರ ಕಷ್ಟಕ್ಕೆ ಒಂದು ಸಮಾಧಾನಕ್ಕಾಗ್ತಕ್ಕಂಥ ಬೆಲೆ ಕೊಡೋದಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ.
ಸರ್, ಈಗ ಯಾವುದೋ ಒಂದು ಟೆಂಡರ್ ಇವಾಗ ಕೋಡ್ ಆಫ್ ಕಂಡಕ್ಟ್ ಈ ಟೈಮಲ್ಲಿ ಮಾಡಬಾರ್ದಿತ್ತು ಅಂತ.
ಹೌದು,
ಏನು ಟೆಂಡರ್
ಕೆಲವು ಮಿಷನರಿ ಖರೀದಿ ಮಾಡ್ತಕ್ಕಂಥದ್ದು, ಆಮೇಲೆ ಕೆಲವು ಏಜೆನ್ಸಿಗಳನ್ನು ನಾನು ಪೂರ್ತಿ ಮಾಹಿತಿ ತಗೊಳ್ತೀನಿ. ನನ್ನೇ ಪ್ಲೋಟ್ ಮಾಡಿದ್ದಾರೆ, ಪ್ಲೋಟ್ ಮಾಡಿ ಟೆಂಡರ್ ಕೂಡ ಮಾಡಿ ಎರಡು ಟೆಂಡರನ್ನು ಮಾಡಿದ್ದಾರೆ. ಅದನ್ನು ನಾನು ಮತ್ತೆ ಡೀಟೇಲ್ಸ್ ತಿಳ್ಕೊಂಡು ತಮಗೆ ಹೇಳ್ತೀನಿ. ನಮಗೇನಾಗ ಅನ್ನಿಸ್ತಾ ಇಲ್ಲಪ್ಪ, ನಮಗೆ ನಾವೆಲ್ಲ ಕೂಡ ಕಾಂಗ್ರೆಸ್ನವರೇ ಗೆಲ್ತೀವಿ ಅನ್ನೋ ಭಾವನೆ ನನಗಿದೆ. ಕಾಂಗ್ರೆಸ್ ಮಧ್ಯಪೇಟೆ ಅಂತ ಯಾರು ಅಂದ್ಕೋಬೋದು, ಕಾಂಗ್ರೆಸ್ ಮಧ್ಯಪೇಟೆ ಇಲ್ಲ, ನಾವೆಲ್ಲ ಕೂಡ ಕಾಂಗ್ರೆಸ್ನವರೇ. ಅಂತಿಮವಾಗಿ ಯಾರು ಚುನಾಯಿತರಾಗ್ತಾರೆ ಅದಾದ ನಂತರ ನಮ್ಮ ಕಾಂಗ್ರೆಸ್ ಹೈಕಮಾಂಡ್, ಗೌರವಾನ್ವಿತ ಮುಖ್ಯಮಂತ್ರಿಗಳು, ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು, ನಮ್ಮ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸುರೇಶ್ ಅವರು, ಅವರ ಮಾರ್ಗದರ್ಶನದಿಂದ ನಾವು ನಡ್ಕೊಂಡು ನಗ್ನ ಸತ್ಯ ಕೂಡ ಈ ಜಿಲ್ಲೆಯಲ್ಲಿ ಚುನಾಯಿತರಾಗಿರ್ತಕ್ಕಂಥವರಿಗೆ ದಲಿತರು ದಲಿತರ ಮತ ಅಗತ್ಯ ಇಲ್ಲ.
ಇವತ್ತು ಕೋಲಾರ ಅದೇ ಪರಿಸ್ಥಿತಿ ಆಗಿದೆ. ಕೆಲವು ಕಡೆ ಇವತ್ತು ನಿಜ ಅದನ್ನು ಸ್ವತಃ ನಾನೇ ಅನುಭವಿಸ್ತಾ ಇದ್ದೀನಿ. ಆದರೂ ಕೂಡ ನಮ್ಮಲ್ಲಿ ಜನ ಇದ್ದಾರೆ, ಅವರೇನೇ ಮಾಡಲಿ ನಮ್ಮಲ್ಲಿ ಜನ ಇದ್ದಾರೆ, ವಿಶ್ವಾಸ ಇದೆ.
ಜಿಲ್ಲೆಯಲ್ಲಿ ಅಷ್ಟೇನಾ, ರಾಜ್ಯದಲ್ಲೂ ಅದೇ ಥರ ಪರಿಸ್ಥಿತಿ?
ಇಲ್ಲ, ಜಿಲ್ಲೆ ಮಟ್ಟಿಗೆ, ರಾಜ್ಯದಲ್ಲಿ ಹಾಗೇನಿಲ್ಲ. ರಾಜ್ಯದಲ್ಲಿ ಗೌರವ ಮುಖ್ಯಮಂತ್ರಿ ಆಗ್ಬೋದು, ಉಪಮುಖ್ಯಮಂತ್ರಿ ಆಗ್ಬೋದು, ಸಚಿವರು ಕೂಡ ಎಲ್ಲರನ್ನೂ ಕೂಡ ಸಮಾನ ತಗೊಂಡು ಹೋಗ್ತಾರೆ. ಈ ಜಿಲ್ಲೆಯಲ್ಲಿ ಕೆಲವು ಪಟ್ಟಭದ್ರಾಶಕ್ತಿಗಳು ಈ ಜಿಲ್ಲೆ ನಮ್ಮ ಕಪಿಮುಷ್ಟಿಯಲ್ಲೇ ಇರಬೇಕು ಅನ್ನೋ ದೃಷ್ಟಿಯಿಂದ ಯಾರು ಕೇಳ್ತಾರೆ ಅವರನ್ನು ದೂರ ಇಡ್ತಾರೆ. ನಮ್ಮಲ್ಲಿ ತೆಲುಗಲ್ಲಿ ಗಾದೆ ಹೇಳ್ತಾರೆ, ನಿಜಂ చెప్పేವనికి చెప్పేట్లు, ಅಬದ್ಧಂ చెప్పేವనికి ಒಬ್ಬಟ್ಲು ಅಂತ. ಏನು ಹೇಳಿ? ನಿಜ ಹೇಳ್ತಕ್ಕಂಥವನಿಗೆ ಚಪ್ಪಲಿ ಹೇಟು, ಸುಳ್ಳು ಹೇಳ್ತಕ್ಕಂಥವನಿಗೆ ಒಬ್ಬಟ್ಟಾಗ್ತಾರೆ ಅಂತ. ಅದು ನನ್ನ ಪರಿಸ್ಥಿತಿ. ನಾನು ನೇರವಾಗಿ ಮಾತಾಡಿ ನಿಜ ಹೇಳಿ ಒಡೆಸ್ಕೊಳ್ತಾ ಇದ್ದೀನಿ. ಆದ್ರೂ ದೇವರಿದ್ದಾರೆ.